ಹಾಯ್ ಸ್ನೇಹಿತರೆ, SSC staff selection ಕಮಿಷನಲ್ಲಿ CGL combined graduate ಲೆವೆಲನ್ನು vacancy ಬಿಟ್ಟಿದ್ದಾರೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ಬೋದು. ನೋಡಿ ಸ್ನೇಹಿತರೆ, ಇದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದ ಡೇಟ್ 24-6-2024ಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ಬೋದು. ಇದಕ್ಕೆ ಕೊನೆಯ ದಿನಾಂಕ 24-7-2024 ಕೊಟ್ಟಿದ್ದಾನೆ. ನೀವು ಪೇಮೆಂಟ್ ಮಾಡೋ ದಿನಾಂಕ 25-7-2024 ಕೊಟ್ಟಿದ್ದಾನೆ. ಇದು ಎಕ್ಸಾಮ್ ನಡೆಸೋ ಡೇಟ್ ನೋಡಿ, ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ದಲ್ಲಿ ಎಕ್ಸಾಮ್ ನಡೆಸ್ತಾನೆ. ಇದು ಸ್ಪೆಷಲ್ ಫಾರ್ ಗರ್ಲ್ಸ್ ಅಂದ್ರೆ ಯಾವುದೇ ಥರ ಫೀಸ್ ಇರೋದಿಲ್ಲ. ಗರ್ಲ್ಸ್ ಯಾರು ಇರ್ತಾರಲ್ಲ, ಅಪ್ಲಿಕೇಶನ್ ಹಾಕ್ತಿರಲ್ಲ, ಗರ್ಲ್ಸ್ದವರಿಗೆ ಫೀಸ್ ಇರಲ್ಲ. ಫೀಮೇಲ್ಸ್ ಯಾರು ಇರ್ತಾರಲ್ಲ ಅವ್ರಿಗೆ ಫೀಸ್ ಇರಲ್ಲ. ಮತ್ತು SC STದವರಿಗೆ ಯಾವುದೇ ಥರ ಫೀಸ್ ಇರೋದಿರಲ್ಲ. ಫ್ರೀಯಾಗಿ ಅಪ್ಲಿಕೇಶನ್ ಅಪ್ಲೈ ಮಾಡ್ಬೋದು. ಇದು ಕೊನೆ ದಿನಾಂಕ ನೋಡಿ, 24-7-2024 ಇದೆ. ಇದಕ್ಕೆ ಏಜ್ ಲಿಮಿಟ ಮತ್ತು ಯಾವ ಡಿಪಾರ್ಟ್ಮೆಂಟ್ದಾಗ ಬಿಟ್ಟಿದ್ದಾನೆ ಅಂತ ನೋಡಿ ಸ್ನೇಹಿತರೆ. ಇದು ಮಿನಿಸ್ಟ್ರಿ ಡಿಪಾರ್ಟ್ಮೆಂಟ ಮತ್ತು ಆಫೀಸ್ ಕೇಡರ್ ಡಿಪಾರ್ಟ್ಮೆಂಟ್ ವೈಸ್ ಬಿಟ್ಟಿದ್ದಾನೆ ನೋಡಿ. ಸೆಂಟ್ರಲ್ ಸೆಕ್ಯೂರಿಟಿ ಸರ್ವಿಸ್ ಅಂತ ಇಂಟೆಲಿಜೆಂಟ್ ಬ್ಯೂರೋ ಆಫೀಸ್ನಾಗ ಬಿಟ್ಟಿದ್ದಾನೆ. ಮಿನಿಸ್ಟ್ರ್ ಆಫ್ ರೈಲ್ವೇದಾಗ, ಮಿನಿಸ್ಟ್ರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ದಾಗ ಬಿಟ್ಟಿದ್ದಾನೆ. Ministry of Electronics and Information Technology, CBT, Income Tax ಡಿಪಾರ್ಟ್ಮೆಂಟ್ದಾಗೂ ಬಿಟ್ಟಿದ್ದಾನೆ ಸ್ನೇಹಿತರೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ಬೋದು. ಇದು Central Bureau of Investigation, Department of Post, Ministry of Communication. ಈ ಪೋಸ್ಟ್ಗಳು ಅಪ್ಲೈ ಮಾಡೋಕ್ಕೆ ನಿಮ್ಮ BSc science statisticals ಮತ್ತು ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಇದ್ದವರು ಅಪ್ಲಿಕೇಶನ್ ಅಪ್ಲೈ ಮಾಡ್ಬೋದು. ಇದಕ್ಕೆ ಏಜ್ ಲಿಮಿಟ್ ನೋಡಿ ಸ್ನೇಹಿತರೆ, 20ರಿಂದ 30 ಕೊಟ್ಟಿದ್ದಾನೆ. ಸೊ 5 ಇಯರ್ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ SC STದವರಿಗೆ ಮತ್ತು OBCದವರಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ಬೋದು. ಯಾವ ಥರ ಅಪ್ಲೈ ಮಾಡಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ನೀವು ಮೊದಲಿಗಾಗಿ ಈ ಸಬ್ಜೆಕ್ಟ್ ವೈಸ್ ಏನೇನು ಅದಾವ ಒಂದು ಸರ್ತಿ ಚೆಕ್ ಮಾಡ್ಕೊಡ್ರಿ. ನಿಮ್ಮ ಡಿಗ್ರಿ ಮೇಲೆ ಈ ಪೋಸ್ಟನ್ನು ಬರುತ್ತೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಏನೇ ಡಿಗ್ರಿ ಬರುತ್ತೆ ಪೋಸ್ಟ್ಗಳು ಅಪ್ಲೈ ಮಾಡೋಕೆ. CGL ಇದು SSC staff selection ಕಮಿಷನಲ್ಲಿ ಇದು ಬಿಟ್ಟಿದ್ದಾನೆ post. Staff Selection Commission total 17,727 post ಇದ್ದಾವೆ ಸ್ನೇಹಿತರೆ. ನೋಡಿ, total vacancy there are 17,727 vacancy ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ನೀವು ಇಂಟ್ರೆಸ್ಟೆಡ್ ಇದ್ದಿತ್ತಂದ್ರೆ ಅಪ್ಲೈ ಮಾಡ್ಬೋದು. ಇದಕ್ಕೆ ಎಲಿಜಿಬಿಲಿಟಿ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಮತ್ತು ಇದಕ್ಕೆ ಮಾರ್ಕ್ಸ್ನು ಕೊಟ್ಟಿದ್ದಾನೆ. ಏಜ್ ಯಾವ ಏಜ್ನಾಗ ಏನು ಇರಬೇಕು ಅಂತ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಏಜ್ ಲಿಮಿಟ್ SC STದವ್ರಿಗೆ 5 year age relaxation ಇರುತ್ತೆ ಮತ್ತು OBCದವರಿಗೆ 3 ಇಯರ್ ಮತ್ತು PWD ಹ್ಯಾಂಡಿಕ್ಯಾಪ್ಟ್ನವರಿಗೆ ಮತ್ತು 10 ಇಯರ್, 13 ಇಯರ್ ಹ್ಯಾಂಡಿಕ್ಯಾಪ್ಟ್ ಯಾರು ಇರ್ತಾರಲ್ಲ ಅವ್ರಿಗೆ ಕೊಟ್ಟಿದ್ದಾರೆ. ನೀವು ಡಿಗ್ರಿ ಮುಗಿಸಿದ್ರೆ ಇದು ಪೋಸ್ಟಿಗೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ನೋಡಿ, ಯಾವ ಥರ ಅಪ್ಲೈ ಮಾಡ್ಬೇಕಂತಲೂ ಹೇಳ್ತೀನಿ. ಸೊ ಏಜ್ ಲಿಮಿಟ ಮತ್ತು ನಿಮ್ಮ ಎಲಿಜಿಬಿಲಿಟಿ ಕ್ರೈಟೇರಿಯಾ ಎಲ್ಲ ಕರೆಕ್ಟಾಗಿ ತಿಳ್ಕೊಬೇಕು. ತಿಳ್ಕೊಂಡಿದ ನಂತರನೇ ನೀವು ಈ ಪೋಸ್ಟನ್ನು ಅಪ್ಲೈ ಮಾಡ್ಕೋಬೋದು ಸ್ನೇಹಿತರೆ. ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಮತ್ತು ನಿಮ್ಮ ಎಲಿಜಿಬಿಲಿಟಿ ಏನು, ಸಬ್ಜೆಕ್ಟ್ಗಳು ಯಾವುವು ಅಂತ ತಿಳ್ಕೊಬೇಕು. ಇದು ಅಫಿಷಿಯಲ್ ನೋಟಿಫಿಕೇಷನ್ ಇದೆ ಸ್ನೇಹಿತರೆ. ಸೊ ನೀವು ಯಾವ ಥರ ಅಪ್ಲಿಕೇಶನ್ ಹಾಕಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಮೊದಲಿಗಾಗಿ ನೀವು ಗೂಗಲಲ್ಲಿ ಹೋಗಬೇಕು ನೋಡಿ.
ಈ ಥರ ಗೂಗಲ್ ಪೇಜನ್ನು ಓಪನ್ ಆಗುತ್ತೆ ಸ್ನೇಹಿತರೆ. ಗೂಗಲ್ ಪೇಜ್ ಓಪನ್ ಆದ ತಕ್ಷಣ ಇಲ್ಲಿದೆ ನೋಡಿ ಗೂಗಲ್ ಪೇಜ್. ಈ ಪೇಜ್ ಓಪನ್ ಆದ್ಮೇಲೆ ಇಲ್ಲಿ ಸರ್ಚ್ ಮಾಡಬೇಕು, SSC ಅಂತ ಸರ್ಚ್ ಮಾಡಬೇಕು. SSC ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ. ಈ ಪೇಜ್ ಮೇಲೆ ಸರ್ಚ್ ಮಾಡಿದಾಗ ಈ ಥರ ಒಂದು ಹೋಮ್ ಪೇಜನ್ನು ಬರುತ್ತೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ. ಇಲ್ಲಿ ಫಸ್ಟಿಗೆ ಇದೆ ನೋಡಿ ಸ್ನೇಹಿತರೆ, ನ್ಯೂ ಸೈಟ್. ಇದು ನ್ಯೂ ಸೈಟ್ ಆಗಿದೆ, ಹೊಸ ಸೈಟನ್ನು ಓಪನ್ ಆಗಿದೆ. ಅದರ ಸಲುವಾಗಿ ಓಲ್ಡ್ ಸೈಟ್ ಅಂದರೆ ಬೇರೆದು, ಈಗ ಇದು ನ್ಯೂ ಸೈಟ್ ಆಗಿದೆ, ssc.government.in ಅಂತ. ಓಲ್ಡ್ ಸೈಟ್ ssc.nic.government.in ಇದ್ದಿತ್ತು, ಇದು ssc.government.in ಅಂತಿದೆ. ಸೊ ಕರೆಕ್ಟಾಗಿ ಸೈಟನ್ನು ಓಪನ್ ಮಾಡಿ ಅಪ್ಲಿಕೇಶನ್ ಹಾಕ್ಬೋದು. ಈ ಸೈಟನ್ನು ಓಪನ್ ಆದ ತಕ್ಷಣ ನೀವು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಒನ್ ಟೈಮ್ ರಿಜಿಸ್ಟ್ರೇಷನ್ ಯಾವ ಥರ ಮಾಡಬೇಕು ಅಂತ ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿ ಮಾಡಿದ್ದೀನಿ. ಸೊ ಇಂಟ್ರೆಸ್ಟೆಡ್ ಇದ್ದವರು ನೋಡಿ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಯಾವ ಥರ ಮಾಡಬೇಕು ಮತ್ತು ಡಾಕ್ಯುಮೆಂಟ್ ಏನೇನು ಬೇಕು ಅಂತ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇಲ್ಲಿ ನೋಡಿ, ಈ SSC CGL application ಹಾಕಬೇಕಾದ್ರೆ ನೀವು ಲಾಗಿನ್ ಮತ್ತು ರಿಜಿಸ್ಟರ್ ಮಾಡ್ಕೊಳ್ಳೇಬೇಕು ಕಂಪಲ್ಸರಿ. ಲಾಗಿನ್ ರಿಜಿಸ್ಟರ್ ಮಾಡ್ಕೋಬೇಕಂದ್ರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಬೇಕು. ಸೊ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಬೇಕಂದ್ರೆ ಏನೇನು ಡಾಕ್ಯುಮೆಂಟ್ ಬೇಕು ಅಂತ ಹೇಳ್ತಾ ಇದ್ದೀನಿ. ಇದು ಈ ಪೋಸ್ಟನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಲೈವ್ ಫೋಟೋ ಬೇಕಾಗುತ್ತೆ ಸ್ನೇಹಿತರೆ. ಲೈವ್ ಫೋಟೋ ಅಪ್ಲೋಡ್ ಮಾಡಬೇಕು. ಈ ಪೋಸ್ಟ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಲೈವ್ ಫೋಟೋ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡಬೇಕು. ನೀವು ಈ ಲೈವ್ ಫೋಟೋನ ಅಪ್ಲೈ ಮಾಡಬೇಕಂದ್ರೆ ಗೂಗಲಲ್ಲಿ ಸರ್ಚ್ ಮಾಡಬೇಕು. ನೋಡಿ, ಗೂಗಲ್ ಪ್ಲೇ ಸ್ಟೋರ್ದಲ್ಲಿ ಮೈ SSC ಅಂತ ಸರ್ಚ್ ಮಾಡಿದ್ರೆ ಒಂದು ಆ್ಯಪ್ ಬರುತ್ತೆ. ಆ ಆ್ಯಪ್ ಮುಖಾಂತರ ನೀವು ನಿಮ್ಮ ಯೂಸರ್ ID password ಹಾಕಿ ಆ ಫೋಟೋನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದು ಆ್ಯಪ್ ಹೆಸರು ನೋಡಿ. ಇದು ಒನ್ ಟೈಮ್ ರಿಜಿಸ್ಟರ್ ಮಾಡಿದ ನಂತರ ನೀವು ಅಪ್ಲೈ ಮಾಡ್ಬೋದು. ನೋಡಿ, ಆ ಆ್ಯಪ್ ಹೆಸರು ನೋಡಿ, ಇಲ್ಲಿ ನೋಡಿ, ಇದು ಪ್ಲೇಸ್ಟೋರ್ದಲ್ಲಿ ಬರಬೇಕು. ಪ್ಲೇಸ್ಟೋರ್ದಲ್ಲಿ ಬಂದು ಇಲ್ಲಿ ಸರ್ಚ್ ಮಾಡಬೇಕು, ಮೈ SSC, ಮೈ SSC ಅಂತ ಸರ್ಚ್ ಮಾಡಬೇಕು. ಮೈ SSC ಅಂತ ಸರ್ಚ್ ಮಾಡಿದಾಗ ಇಲ್ಲಿದೆ ನೋಡಿ ಸ್ನೇಹಿತರೆ, ಮೈ SSC ಅಂತ. ಈ ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಈ ಥರ ಇದು ಅವರು ಕೊಟ್ಟಿದ್ದು, ಲೈವ್ ಆಗಿ ಯಾವ ಥರ ಫೋಟೋ ಅಪ್ಲೋಡ್ ಮಾಡಬೇಕು ಅಂತ ಅವ್ರು ಕೊಟ್ಟಿದ್ದು. ಸೊ ಈ ಥರ ನಿಮ್ಮ ಇಲ್ಲಿ ನೀವು ರಿಜಿಸ್ಟರ್ ನಂಬರ್ ಹಾಕಬೇಕು, ಇಲ್ಲಿ ಯೂಸರ್ ನೇಮ್ ರಿಜಿಸ್ಟರ್ ಹಾಕಬೇಕು, ಪಾಸ್ವರ್ಡ್ ಹಾಕಬೇಕು, ಹಾಕಿ ಇಲ್ಲಿ ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡಿ ಕ್ಯಾಪ್ಚರ್ ಹಾಕಬೇಕು. ಇಲ್ಲಿ ನೋಡಿ, ಇನ್ವೆಲ್ ಫೋಟೋಗ್ರಾಫ್ ಯಾವ ಥರ ಬರುತ್ತೆ ಅಂತ. ಇಲ್ಲಿ ರೈಟ್ ಮಾರ್ಕ್ ಇದೆ ನೋಡಿ ಸ್ನೇಹಿತರೆ, ರೈಟ್ ಮಾರ್ಕ್ ಬಂದಿದೆ, ಕರೆಕ್ಟಾಗಿರುತ್ತೆ. ಇಲ್ಲಿ ಯೂಸರ್ ನೇಮ ಪಾಸ್ವರ್ಡ್ ಹಾಕಿ ನೀವು ಅಪ್ಲೋಡ್ ಮಾಡ್ಬೋದು. ಡಾಕ್ಯುಮೆಂಟ್ ಅಪ್ಲೋಡ್ನು ಇದರಲ್ಲೇ ಮಾಡ್ಬೋದು. ಇದು ಇವು ಸಕ್ಸಸ್ಫುಲಿ ಅಪ್ಲೋಡೆಡ್ ಅಂತ ಬಂದಾಗ ನೀವು ಲಾಗಿನ್ ಮಾಡಿ ನಿಮ್ಮ ಬ್ರೌಸರ್ದಾಗ ಲಾಗಿನ್ ಮಾಡ್ಕೋಬೋದು. ಮೊಬೈಲ್ ಬ್ರೌಸರ್ದಾಗ ಲಾಗಿನ್ ಮಾಡಿ ಅಪ್ಲಿಕೇಶನ್ ಅಪ್ಲೈ ಮಾಡ್ಬೋದು. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇದು ಆ್ಯಪನ್ನು ಕಂಪಲ್ಸರಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಈ ಆ್ಯಪ್ ಮುಖಾಂತರ ನೀವು ಪೋಸ್ಟನ್ನು ಅಪ್ಲೈ ಮಾಡ್ಬೋದು ಮತ್ತು ನಿಮ್ಮ ಫೋಟೋನು ಅಪ್ಲೈ ಮಾಡ್ಬೋದು ಸ್ನೇಹಿತರೆ, ಮೈ SSC app ಮುಖಾಂತರ. ಈಗ ಏನಾದರೂ ಈ ಪೋಸ್ಟ್ ಅಪ್ಲಿಕೇಶನ್ ಹಾಕೋ ಹೊತ್ತು ಏನಾದರೂ ಡೌಟ್ ಇದ್ದಿತ್ತಂದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಖಂಡಿತ ಇನ್ಫಾರ್ಮೇಷನ್ ಕೊಡ್ತೀನಿ. SSC CGL application.